ನಿದ್ರೆಯನ್ನ ಬಿಟ್ಟು ಪಂದ್ಯಾಟವನ್ನು ನೋಡ್ತಾ ಇರೋದು ಬಹಳ ಸಂತೋಷ. ಆದ್ರೆ ವಿಶೇಷವಾಗಿ ಈ ಊರಿನಲ್ಲಿ, ಈ ಹೊಸೂರಿನ ಮೈದಾನದಲ್ಲಿ, ಈ ಗ್ರಾಮದಲ್ಲಿ ನಿರಂತರವಾಗಿ ಸಂಜೆ ಏಳು ಗಂಟೆ ನಂತರ ಬಂದಿರುವಂತಹ ಮಹಿಳೆಯರು ಇನ್ನೂ ಕೂಡ ಪಂದ್ಯದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗಾಗಿ ಒಂದೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ ಗೆಳೆಯರೆ. ಯಾಕಂತ ಹೇಳಿದ್ರೆ ಈ ಕಬಡ್ಡಿ ಆಟಗಾರರನ್ನು ಪ್ರೋತ್ಸಾಹಿಸುವಂತ ಪ್ರಯತ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಅವರಿಂದ ಆಟಗಾರರಿಗೆ ಹುರಿದುಂಬಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅವರಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದಾರೆ. ಎರಡು ತಂಡಗಳನ್ನು ನೋಡಿದ್ದೇವೆ, ಒಂದೆಡೆ ಮೂದೂರು, ಇನ್ನೊಂದೆಡೆ ಗಂಗನಾಡು. ಬಸವರಾಜ್ ಬಾಸ ಸುದೀಪ್, ಇದು ಮೂದೂರಿನ ದಾಳಿಗಾರ ಸುದೀಪ್, ಜೆರ್ಸಿ ನಂಬರ್ ಒಂಬತ್ತು ಕ್ರಮಾಂಕದ ದಾಳಿಗಾರ. ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕವಾಗಿ ಅಂಕಗಳನ್ನ ಸಂಪಾದಿಸುವಂತ ಪ್ರಯತ್ನದಲ್ಲಿ ಬೋನಸ್ಗೆ ಲಗ್ಗೆ ಇಟ್ಟಿರುವಂತ ದಾಳಿಗಾರ ಸಿದ್ದೇಶ್ವರ ಮುದೂರಿನ ದಾಳಿಗಾರ ಸುದೀಪ್. ಅಂಕಣದ ಒಳಭಾಗದಲ್ಲಿ ದಾಳಿಯಲ್ಲಿ ಬೋನಸ್, ಮತ್ತೆ ವಾಸ. Third right, third right, third right, it's do or right. ಒಳವಿಲ್ಲವೇ ಮಣಿ ದಾಳಿಯಲ್ಲಿ ಗಂಗನಾಡುವಿನ ದಾಳಿಗಾರ ವಾಸ. ಅಯ್ಯಯ್ಯೋ, ರಾಜೇಶ್, ರಾಜೇಶ್, ಆಹಾ, ಒಂದು ಅಂಕ. ಮೂರು ಒಂದು. ಮತ್ತೆ ಬಸವರಾಜ, ಬಾಸ ಬಾಸ ಬಾಸ, ಓಹೋ, ಬಾಸನ ಬಂಧನ. ಆ, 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 ಸುದೀಪನ ಬಂಧನವಾಗಿದೆ. ಟೂ ಫೋರ್, ನಾಲ್ಕು ಎರಡು. ಮತ್ತೆ ಮನಸರಾಯ ಸರಿ. ಬೆಳಗೊಡ್ಲು ವರ್ಸಸ್ you M P ತಂಡಕ್ಕೆ ಕರೆ ರವಾನಿಸಿಕೊಂಡಿರುವಂತೆ ಐದು ಎರಡು. ಸುದೀಪ್ five two.
ಆರು ಮೂರರಲ್ಲಿ ಪ್ರಸ್ತುತ. ಅಯ್ಯೋ ಅಯ್ಯೋ, ಪ್ರಯತ್ನ ಯಶಸ್ಸು. Six four. Rajesh, Jersey number ಇಪ್ಪತ್ತು ಕ್ರಮಾಂಕದ ದಾಳಿಗಾರ ರಾಜೇಶ್. ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಮುದೂರು ತಂಡ, ಎರಡು ಅಂಕದ ಹಿನ್ನಡೆಯಲ್ಲಿ ಗಂಗನಾಡು. ಬಸವರಾಜ್ ಆಗಲೇ ಒಳಾಂಗಣಕ್ಕೆ ಬಂದಿದ್ದಾರೆ. ರಾಜೇಶ್.
ವೇಸ್ಟ್ ಅಲ್ಲ, ವೇಸ್ಟ್ ಈ ವೇಸ್ಟ್ ಅಲ್ಲ.
ಎಸ್ ಎಸ್ ವಾಸ, ಜೆರ್ಸಿ ನಂಬರ್ ಎಂಬತ್ತಾರು ಕ್ರಮಾಂಕದ ದಾಳಿಗಾರ.
ನೀವೇ ಹೇಳದ ವೇಸ್ಟ್ ಅಂದನ.
ವಾಸ. ಮಧ್ಯಂತರ ವಿರಾಮದ ಘೋಷಣೆ, ಮಧ್ಯಂತರ ವಿರಾಮದ ಘೋಷಣೆ ಬಳಿಕ ಆರು ನಾಲ್ಕು. ಎಸ್ ಗಂಗನಾಡು ತಂಡಕ್ಕೆ ಬಹಳಷ್ಟು ಮೂದೂರಿನ ಎಸ್ ವಾಸ ಇಲ್ಲಿ. ಆ, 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 ವಾಸ. ಎಸ್ ಇಲ್ಲಿ ಸುದೀಪ್ ಬೋನಸ್ಗಾಗಿ ಯಶಸ್ಸಿನ ಪ್ರಯತ್ನ. ಎಸ್ ಧರರೆ ಧರ ಧರ. ಎಲ್ಲಿ ಅಂಕಗಳು? ಬೋನಸ್ ಜೊತೆಗೆ ಒಂದು ಟೂ ಪಾಯಿಂಟ್ಸ್. ಎಂಟು ಐದು. ವಾಸ, ಮತ್ತೆ ವಾಸ. ಅಯ್ಯೋ, ಜಾರಿದ ವಾಸ. ಒಂಬತ್ತು ಐದು, nine five in favour of Mudur. Nine five, ಒಂಬತ್ತು ಐದರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ನಮ್ಮ ಮನೆ ಮಾಳಿಗೆ ಸೋರ್ತಾ ಇದೆ. ಒಂಬತ್ತು ಐದರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇರುವಂತೆ. ಒಂಬತ್ತು ಐದು. ಕೊನೆ ಮೂರು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಎಸ್ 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 ನಿಮ್ಗೆ ಒಂಬತ್ತು ಏಳು, ನೈನ್ ಸೆವೆನ್. ಸುದೀಪ್.
Yes, beauty, one point ten. Ravi ಹತ್ತು ಏಳು. ಎಂಟು ಹತ್ತು. ಎಂಟು ಹತ್ತರಲ್ಲಿ ವಿಶ್- ಮುನ್ನಡೆಯಲ್ಲಿ ಮೂದೂರು ತಂಡ. ಏಟ್. ಗುಜರಾತ್ ಬಾಸ last two minutes full time. ಕೊನೆ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ದಾಳಿಯಲ್ಲಿ ಬಾಸ. ಎಂಟು ಹತ್ತು. ನಾಲ್ಕು ಐದು ಆಟಗಾರರ ಮಧ್ಯಭಾಗದಲ್ಲಿ ದಾಳಿಯನ್ನು ಮುಂದಿರಿಸುವಂತ ಬಾಸ ಬಾಸ ಬಾಸ. ಅಯ್ಯೋ, ಹನ್ನೊಂದು ಎಂಟು. ಸುದೀಪ್ ದಾಳಿಯಲ್ಲಿ, ದಾಳಿಯಲ್ಲಿ ಸುದೀಪ್. ಹನ್ನೊಂದು ಎಂಟು, ಮೂರು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತ ತಂಡ ಇದು ಟೀಮ್ ಮೂದೂರು. ಹನ್ನೊಂದು ಎಂಟು. ರವಿ ದಾಳಿಯಲ್ಲಿ. Raider out. ಕೊನೆಯ ಆಟ ಮಾತ್ರ ಬಾಕಿ ಉಳಿತಾ ಇದೆ. Third raid, do or die raid. ಹನ್ನೆರಡು ಎಂಟು. ಮಾಡು ಇಲ್ಲವೇ ಮಡಿದಾಳಿ. Do or die S thirteen eight. ಹದಿಮೂರು ಎಂಟು. ಈಗ ಪಂದ್ಯಾಟ ಗಂಗನಾಡುವಿಂದ ಈಗ ಮೂದೂರಿನ ಕಡೆಗೆ ಮುಖವನ್ನ ಮಾಡಿ ಜಯದ ಕಡೆಗೆ ಸಾಗ್ತಾ ಇರುವಂತ ಪಂದ್ಯಾಟ ಇದು. ಕೆಲವೇ ಕೆಲವು ಸೆಕೆಂಡುಗಳ ಆಟ ಮಾತ್ರ ಬಾಕಿ ಇರುವಂತೆ. ಬೆಳಗುಂಡು ತಂಡಕ್ಕೂ ಅದೇ ರೀತಿ ಯು ಎನ್ ಬಿ ಬಿ ತಂಡಕ್ಕೂ ಕೂಡ ಕರೆ ರವಾನಿಸಿರುತ್ತವೆ. ಪ್ರವೇಶ ದ್ವಾರದ ಬಳಿಯಿಂದ ತಾವುಗಳು ಆದಷ್ಟು ಬೇಗನೆ ಅಂಕಣದ ಒಳಭಾಗದಲ್ಲಿ ಆಗಮಿಸಿ ಅಂತ ಹೇಳ್ತಾ ಇಲ್ಲಿಗೆ Yes, the match is over. ಪಂದ್ಯಾಟ ಮೂದೂರು ತಂಡ ಅಭಿನಂದನೆಗಳನ್ನು.